ವೇದಿಕೆ ಮೇಲೆ ಬರಬೇಕು. ಇವರ ಸಾಧನೆಗಳು ನಿಜಕ್ಕೂ ಅಗಾಧ, ಒಂದಲ್ಲ ಎರಡಲ್ಲ. ನನಗೆ ಕೇಳ್ತಾ ಹೋದ್ರೆ ಇನ್ನೂ ಮತ್ತೇನು ಮುಂದೇನು ಅಂತ ಕೇಳ್ತಾ ಇದ್ದೆ. ಸೈಕ್ಲಿಂಗ್ ನಲ್ಲಿ ವಿಶ್ವ ದಾಖಲೆಯನ್ನ ಮಾಡಿದ್ದಾರೆ ಅತಿ ವೇಗದಲ್ಲಿ. ಅಂತಾರಾಷ್ಟ್ರೀಯ ಕ್ರೀಡಾಪಟು, ರಾಜ್ಯೋತ್ಸವ ಪ್ರಶಸ್ತಿಯ ಪುರಸ್ಕೃತರು, 20 2025 ಅಂಡ್ ಸಂವಿಧಾನ ಸಂರಕ್ಷಣೆ, ನೀರಾವರಿ, ಪರಿಸರ ಸೈಕ್ಲಿಂಗ್ ಮೂಲಕ 10,000 ಕಿಲೋಮೀಟರ್ನ. ಇನ್ನು ಡೈರೆಕ್ಟರ್ ಪುಷ್ಪರಾಜು ಸರ್, ದಯಮಾಡಿ ನೀವು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಇನ್ನು ಆರ್ಟಿಸ್ಟ್ಗಳಾದಂತಹ ಅಜ್ಜು, ಪ್ರಾಣ್ವಿ, ಸುಜಿತ್, ಅಮೃತ ಗೌಡ, ದುರ್ಗಾ, ತಕ್ಷಾರಾಮ್, ಪ್ರೀತಿ, ಎಲ್ಲ ಆರ್ಟಿಸ್ಟ್ಗಳು ಕೂಡ ದಯಮಾಡಿ ವೇದಿಕೆ ಮೇಲೆ ಆಗಮಿಸಬೇಕು. ಚರಣ್, ಮ್ಯೂಸಿಕಲ್ ಡೈರೆಕ್ಟರ್ ಜಶ್ವಂತ್, ಹಾಗೆ ಕೋ ಡೈರೆಕ್ಟರ್ ಆದಂತಹ ಸುನೀತಾ ನಂದನ್.
ಕಲಾವಿದರ ಸಂಘನೇ ಮಾಡ್ಬೇಕಿತ್ತು.
ಬನ್ನಿ, ಕೂತ್ಕೊ ಬನ್ನಿ.
ಬೆಳಗ್ಗೆ ಯಾರು?
ಟಚ್ ಆಗುತ್ತಾ ಸರ್?
ನಿಮಗೆ ಸ್ಟ್ಯಾಂಡ್ ಹಾಕೊಂಡ್ಬಿಡ್ತಾರವಾ ನಿಂದ ಚೆನ್ನಾಗಿದೆ.
ಟಚ್ ಆಗುತ್ತಾ ಸರ್? ಟಚ್ ಆಗುತ್ತಾ?
ಇಲ್ಲ ಇಲ್ಲ ಇಲ್ಲ.
ಹೇಳ್ದೆ ನಾಲ್ಕು ಜನ ಐದು ಜನ ಸಾಕು.
ಬೆಳಗ್ಗೆ 30 ರೂಪಾಯಿ ತೊಗೊಂಡಿದ್ದೀನಿ. ಬೆಳಗ್ಗೆ 30 ರೂಪಾಯಿ ತೊಗೊಂಡಿದ್ದೆ.
ಮೊದಲನೇದಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಾಮಾಜಿಕ ಕಳಕಳಿಯನ್ನ ಮೂಡಿಸುವಂತಹ ಚೇತನ್ ಸರ್ ಅವ್ರನ್ನ ಸ್ವಾಗತ ಮಾಡೋಣ ಹೂಗುಚ್ಛವನ್ನ ನೀಡೋದ್ರ ಮುಖಾಂತರ. ಅದಾದ ನಂತರ ಪೋಸ್ಟರ್ ಬಿಡುಗಡೆಯ ಕಾರ್ಯಕ್ರಮ ಇರುತ್ತೆ.
ಸರ್, ಈ ಕಡೆ, ಈ ಕಡೆ.
ಕಾರ್ಯಕ್ರಮಕ್ಕೆ welcome sir, ಸ್ವಾಗತ ಸುಸ್ವಾಗತ.
ಸ್ವಲ್ಪ ಮುಂದೆ ಲೈಟ್, ನೀವು ಸ್ವಲ್ಪ ಹಿಂದಕ್ಕೆ ಹೋಗು. ಚೇತನ್ ಮುಂದೆ. ಹಾಂ.
ಈಗ ಚೇತನ್ ಬಿಡುಗಡೆ ಮಾಡಿಸುವಂತಹ ಸಮಯ.
ಎದ್ದು ಹೋಗಂಗಿಲ್ಲ ವಾಪಸ್. ಕಾರ್ಯಕ್ರಮ ಮುಗಿಯೋವರೆಗೂ ಎಲ್ಲ ಕೂತ್ಕೋಬೇಕು.
ಎಸ್, 1 2 3, ಚಪ್ಪಾಳೆ ಬರಬೇಕು. ಎಸ್.
1979 the untold story poster ಬಿಡುಗಡೆಯ ಸಮಾರಂಭ. ವಿಶೇಷ ಆದಂತಹ ಆ ದಿನಗಳು ಖ್ಯಾತಿಯ ಅಹಿಂಸಾ ಚೇತನ್ ಅವರ ಕೈಯಲ್ಲಿ ಅತ್ಯದ್ಭುತವಾದಂತಹ ಪೋಸ್ಟರ್. ಕುತೂಹಲಕಾರಿಯ ಅಂಶಗಳು ಈ ಒಂದು ಸಿನಿಮಾದಲ್ಲಿ ಉಲ್ಲೇಖ ಆಗಿರುತ್ತೆ. ಕ್ಯೂರಿಯಾಸಿಟಿಯ ಒಂದು ಪೋಸ್ಟರ್ ಅಂತಾನೆ ಹೇಳ್ಬೋದು.
ನಿಮಿಷ ಆಗಿದೆ, ನಿಮಿಷ ಆಗಿಲ್ಲ, ಆಗಿಲ್ಲ ಇನ್ನು. ನಿಮಿಷ
Thank you, thank you so much.
ಆಗಿಲ್ಲ, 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 ನಿಮಿಷ ಆಗಿಲ್ಲ,
Thank you Chetan sir.
Photo ತಗೊಂಬಿಡಿ. ಆಯ್ತಣ್ಣ, ಒಂದು ಫೋಟೋ ತಗೊಂಬಿಡಿ
ಅದು ಆಗಿಲ್ಲ. ಅದಕ್ಕೆ ಯಾರು ಆಯ್ತು, ನಿಮ್ದೆಲ್ಲ ಆಯ್ತಾ?
ಸ್ವಲ್ಪ. ಅದು ಮೇಡಮ್ ಮಾತಾಡಿ, ನೀವೊಬ್ಬರು ಈ ಸೆಂಟ್ರಿಗೆ ಬನ್ನಿ ಮೇಡಮ್, ನೀವೇ ಕಟ್ಟಾಗ್ಬಿಡ್ತೀರ ಆಮೇಲೆ. ಓಕೆ.
ನೋಡಿ ಅಲ್ಲಿ ಹಿಂಗೆ ಹಿಡಿತಾವ್ರೆ.
ಮಂಜು, ಹೆಂಗೋ ತೆಗಿಯೋದು
ಹೇಯ್
ಬೇಕು ಅಂತ.
ನೀನು? ಲೇಟೆಸ್ಟಾಗಿ ಬರ್ತೀಯ, ಲೇಟೆಸ್ಟಾಗಿ ತೆಗಿತೀಯ.
ರೆಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸ್ವಲ್ಪ ಫಿಲ್ಟರ್ ಮಾಡಿ ಮೇಲೆ.
ಒಂದು ನಿಮಿಷ, ನಿಮಿಷ.
ಅಲ್ಲಿ ಹಿಂಗೆ ಸ್ವಲ್ಪ ಮೇಲೆ.
ಮೇಲೆ.
ಹಾಂ, ಇನ್ನು ಸ್ವಲ್ಪ ಮೇಲೆ. ಹಾಂ, ಓಕೆ.
ಹಾಂ, ಓಕೆ. ಇಲ್ಲಿ ರೇಣುಯಿಂದ.
ಯಾವ ಇವೆಲ್ಲ?
ಒಂದು ನಿಮಿಷ, ಒಂದು ನಿಮಿಷ. ಇದು ಬೇರೆ ಹೊಡಿತಿಲ್ಲ ರೀ.
ಏನಾಯ್ತು?
ಹಂಗೆ ರೀ,
ನಾಳೆ ಬೆಳಿಗ್ಗೆ ಯಾವುದು ಬಂದಿಲ್ಲ ಅನ್ಸುತ್ತಲ್ಲ.
ಒಂದು ನಿಮಿಷ ಮೇಡಮ್, ಸ್ವಲ್ಪ ಹತ್ತತ್ರ ಬನ್ನಿ ಎಲ್ಲ.
ಹ್ಞೂ.
ಹಾಂ, okay okay, ready ready madam, ready.
ready Sir, ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ.
ಅಷ್ಟೇ ಗೊತ್ತಾಯ್ತು.
ನಿಮಿಷ ಆಗಿದೆ, ವಿಡಿಯೋ ತೆಗಿತೀವಿ
ಯಾಕೆ ಬಿಗ್ ಬಾಸ್ ಮಾಡ್ತಾರಲ್ಲ ನೀವು?
ಓಕೆ, ಒಂದು ನಿಮಿಷ. Sir sir okay. ಈಗ
Thank you ಚಿತ್ರತಂಡಕ್ಕೆ ಹಾಗೆ ಚೇತನ್ ಸರ್ಗೆ.
ನಮ್ಮ ಚಂದ್ರ ಸರ್ಗೆ ತೃಪ್ತಿ ಅನ್ನೋದಿಲ್ಲ. ಹ್ಞೂ, ಅತೃಪ್ತರು.
1979 ಏನಿದು ಟೈಟಲ್, ಯಾಕಾಗಿ ಈ ಟೈಟಲ್ ಬಂದಿರುತ್ತೆ? ಹಾಗೆ ಪೋಸ್ಟರ್ನ ನೋಡ್ತಾ ಹೋದ ಹಾಗೆ ಒಂದಷ್ಟು ಕಿಚ್ಚು, ಒಂದಷ್ಟು ನೈಜ ಘಟನೆಯ ಸಾರಾಂಶಗಳು ಪೋಸ್ಟರ್ನಲ್ಲಿ ಕಾಣಿಸ್ತಾ ಹೋಗುತ್ತೆ. ಆಗಮಿಸಿರುವಂತಹ ಅತಿಥಿ ಪೋಸ್ಟರ್ ಬಗ್ಗೆ ಒಂದೆರಡು ಮಾತು.
ನಾಲ್ಕು ಮಾತಾಡ್ತಾರೆ ಬೇಡ.
ನೀನು ಯಾರು ಅಲ್ಲಿ ಮೈಕ್ ಹಾಕ್ತಾನೆ.
ಹಿರಿಯರೇ, ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಈ ವಿಶೇಷವಾದ 1979 the untold story cinema ತಂಡದ ಜೊತೆ ಅವರ ಒಂದು ಪೋಸ್ಟರ್ ಬಿಡುಗಡೆ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನನಗೆ ಭಾಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋರಾದ ಡೈರೆಕ್ಟರ್ ಪುಷ್ಪರಾಜ್ ಅವರಾಗಿರ್ಬೋದು, ಪ್ರೊಡ್ಯೂಸರ್ ಶ್ರೀನಿವಾಸ್ ಅವರಾಗಿರ್ಬೋದು, ಎಲ್ಲ ಚಿತ್ರತಂಡದವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವು ದಿನಗಳ ಹಿಂದೆ ಪುಷ್ಪರಾಜ್ ಅವರು, ರಾಮಕೃಷ್ಣ ಅವರು, ಚರಣ್ ಅವರು ಎಲ್ಲರೂ ಬಂದಿದ್ದಾಗ ನನಗೆ ಹೊಸಬ್ರು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅಂತ ಗೊತ್ತಿತ್ತು. ಆದರೆ ಇಷ್ಟು ಪ್ರತಿಭಾವಂತರು ಅಂತ ನನಗೆ ಗೊತ್ತಿರಲಿಲ್ಲ. ಅವರ ಫುಟೇಜು, ಅವರ ವಿಚಾರಗಳು, ಅವರ ಒಂದು ಪ್ರಯತ್ನ ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸತನ, ಅಂದರೆ ಕಥೆನಲ್ಲಿ, ಕಾನ್ಸೆಪ್ಟ್ನಲ್ಲಿ, ಆ ಒಂದು ಮೇಕಿಂಗ್ನಲ್ಲಿ ಪ್ರತಿಯೊಂದರಲ್ಲೂ ಬರೋ ಸಾಧ್ಯತೆಗಳು ಖಂಡಿತ ಇದೆ. ಇದರಲ್ಲಿ ನಮಗೆ ಪೋಸ್ಟರ್ ನೋಡಿದಾಗ ಹೇಗೆ ಆ ಪೀರಿಯಡ್ ಕಥೆನಲ್ಲಿ ಒಂದು ರೀತಿ ಉಲ್ಟಾ ಮಾಡಿರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಅವ್ರ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ ಆ ಒಂದು ಕ್ಯಾರೆಕ್ಟರ್ಸ್ ಬಗ್ಗೆ ಅನ್ನೋದನ್ನ ನಮಗೆ ಎದ್ದು ಕಾಣುತ್ತೆ. ಇದು ನನಗೆ ನಿರಾಶ್ರಿತರ ಬಗ್ಗೆ ಒಂದು ಕತೆ. ಸೊ ಆ ಒಂದು ರೆಫ್ಯೂಜಿಗಳ ಬಗ್ಗೆ ಕತೆಗಳು ಹೆಚ್ಚಾಗಿ ಕನ್ನಡದಲ್ಲಿ, ಆಮೇಲೆ ಇತ್ತೀಚೆಗೆ ರೆಫ್ಯೂಜಿಗಳ ಬಗ್ಗೆ ಬಂದಿರೋ ಕತೆಗಳು, ಈ ಒಂದು ಕಾನ್ಸೆಪ್ಟ್ ಖಂಡಿತ ಹೊಸದು ಕನ್ನಡ ಚಿತ್ರರಂಗಕ್ಕೆ. ಸೊ ನಮಗೆ ಈ ಒಂದು ಪ್ರಯತ್ನ ಬಹಳ ಒಳ್ಳೇದಾಗ್ಲಿ. ನಾವು ಕೇಳಿದ್ವಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂದ್ರೆ ನಮ್ಮ ಕನ್ನಡ ಸಿನಿಮಾಗಳನ್ನ ದೇಶಾದ್ಯಂತ ಪ್ರಪಂಚದಾದ್ಯಂತ ಹೋಗಿ ತಗೊಂಡೋಗೋದು ನಾವು ನೋಡಿದೀವಿ. ಬಟ್ ಪ್ಯಾನ್ ಇಂಡಿಯಾದ ಕತೆಗಳನ್ನ ಕರ್ನಾಟಕಕ್ಕೆ ತಂದು, ಆ ವಿಶೇಷತೆಗಳು ತಂದು, ಆ ಯಾವ ಕತೆಗಳನ್ನ ಇತಿಹಾಸ ಎಲ್ಲ ಒಂದ್ ಕಡೆ ಮುಚ್ಚಾಕಿದ್ದಾರೆ ಅದನ್ನ ಹೊರಗೆ ತಂದು ನಮ್ಮ ಕರ್ನಾಟಕ ಜನಕ್ಕೆ ಮತ್ತೆ ನಮ್ಮ ಭಾರತದ ಜನಕ್ಕೆ ಪರಿಚಯ ಮಾಡ್ತಿರೋದು ಬಹಳ ಒಳ್ಳೆ ಪ್ರಯತ್ನ. ಈ ಥರ ಸಿನಿಮಾಗಳು ಗೆಲ್ಲಿ, ಈ ಥರ ಹೊಸ ಕಾನ್ಸೆಪ್ಟ್ ಗೆಲ್ಲಿ, ಪುಷ್ಪರಾಜ್ ಅವರಾಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಎಲ್ಲ ಚಿತ್ರತಂಡಕ್ಕೆ ಭಾಳ ಪ್ರತಿಭಾವಂತರು. ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕು ಪ್ರತಿಯೊಂದು ಚೆನ್ನಾಗಿ ಬಂದಿದೆ. ಇಂಥ ಹೊಸಬ್ರ ತಂಡಗಳಿಗೆ ಚೆನ್ನಾಗಾಗಲಿ, ಕನ್ನಡ ಚಿತ್ರರಂಗಕ್ಕೆ ಕಾನ್ಸೆಪ್ಟು ಕಾಂಟೆಂಟಿಂದ ಬೆಳೀತಾ ಹೋಗಲಿ ಅಂತ ನಾನು ಹಾರೈಸಕ್ಕೆ ಇಷ್ಟಪಡ್ತೀನಿ.
Thank you sir, thank you so much. ಇನ್ನ ಪ್ರೊಡ್ಯೂಸರ್, ನಿಮ್ಮ ಸಾಧನೆಗಳನ್ನ ನಾನು ಒಂದೆರಡು ಸಾಲಲ್ಲಿ ಹೇಳಿ ಮುಗಿಸಿದ್ದೀನಿ. ಓಕೆ, ಡೈರೆಕ್ಟರ್, ಸಿನಿಮಾದ ಬಗ್ಗೆ ಒಂದೆರಡು ಮಾತು ಸರ್. ನೈಜ ಘಟನೆಯನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀರಾ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರೋದಕ್ಕೆ ಎಲ್ಲರಿಗೂ ಕೃತಜ್ಞತೆಗಳು. 1979 Untold Story cinema ಬಗ್ಗೆ ಹೇಳಬೇಕು ಅಂದರೆ, ಇದು ಒಂದು ಪಿರಿಯಾಡಿಕ್ ಡ್ರಾಮಾ. ಇದು ವೆಸ್ಟ್ ಬೆಂಗಾಲಲ್ಲಿ ನಡೆದಿರ್ತಕ್ಕಂಥ ಒಂದು ನೈಜ ಘಟನೆಯನ್ನು ಆಧಾರವಾಗಿಟ್ಕೊಂಡು ನಾವು ಕ್ರಿಯೇಟ್ ಮಾಡಿರುವಂಥ ಒಂದು ಕಾಲ್ಪನಿಕ ಕತೆ. ಅಂದರೆ ಇಟ್ಸ್ ಒಂದು ಕಾಲ್ಪನಿಕ ಕತೆ, ನೈಜ ಘಟನೆ ಆಧಾರವಾಗಿಟ್ಕೊಂಡು ಒಂದು ಕಾಲ್ಪನಿಕ ಕಥೆಯನ್ನ, ಪಾತ್ರಗಳನ್ನ ಇದರಲ್ಲಿ ಸೃಷ್ಟಿ ಮಾಡಿ ಆ ಘಟನೆಯನ್ನ ಮತ್ತೆ ಜನಕ್ಕೆ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದೀವಿ. So that's all about.
ಅಂದರೆ ಸರ್, ಇದು ಈ ಥರದ ರೆಫ್ಯೂಜಿಗಳ ಕತೆಗಳು ಸಾಕಷ್ಟು ಬಂದಿದ್ದಾವೆ. ಆ ರೆಫ್ಯೂಜಿಗಳ ಕತೆಗಳನ್ನೆಲ್ಲ ಇಟ್ಕೊಂಡು ನಾವೊಂದು ಕಾಲ್ಪನಿಕ ಕಥೆಯನ್ನು ಕ್ರಿಯೇಟ್ ಮಾಡಿದ್ವಿ. ಅಂದರೆ ಇದರಲ್ಲಿರೋ ಯಾವುದೇ ಪಾತ್ರ ಆಗಲಿ ಅಥವಾ ಇದಾಗಲಿ ಆ ರಿಯಲ್ ಇನ್ಸಿಡೆಂಟಲ್ಲಿ ಇಲ್ಲ. ಆದರೆ it's a story based on true events ಅಷ್ಟೇ, but it's a fictional story.
ಹೇಳಿ ಸಿನಿಮಾ ಬಗ್ಗೆ ಏನು ಹೇಳಕ್ಕೆ ಕೊಟ್ಟಿದ್ದೀರಾ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಿ?
ಸರ್, ಈ ಚಿತ್ರ ವೆಸ್ಟ್ ಬೆಂಗಾಲ್ ನಡೆದ್ರು, ಬಟ್ ನಾವು ಕಂಪ್ಲೀಟ್ ಆಗಿ ಕೋಲಾರಲ್ಲಿ ಶೂಟ್ ಮಾಡಿದ್ವಿ ಸರ್. ಅದೇ ಥರದ ಲೊಕೇಶನ್ಸ್ ನಮಗೆ ವಲಸೆ ಬರ್ತಾರೆ, ಓಕೆ, ಬಟ್ ಅವ್ರು ಇಲ್ಲಿ ಹೆಂಗ್ ಸರ್, ಅವ್ರ ಸ್ಟ್ರಗಲ್ ಏನು, what the pain they went through ಅನ್ನೋದು, ಅವರ ಜೀವನ ಏನೋ, ಅವರ ಕಷ್ಟಗಳೇನು ಅನ್ನೋದನ್ನ ತೋರಿಸೋ ಪ್ರಯತ್ನ.
ಎಲ್ಲಿಂದ ಬರ್ತಾರೆ ಅವರು?
ಸರ್, ಅವರು ವೆಸ್ಟ್ ಬೆಂಗಾಲ್ಗೆ 1960s ಅಲ್ಲಿ ಆಫ್ಟರ್ ಬೆಂಗಾಲ್ ಡಿವಿಷನ್ ಸಾಕಷ್ಟು ಜನ ಭಾರತ ದೇಶಕ್ಕೆ ವಲಸೆ ಬಂದಿರ್ತಾರೆ. ಆ ವಲಸೆ ಬಂದಂತ ಒಂದು ಸಮುದಾಯದ ಕಥೆ ಇದು.
ಕಲಾವಿದ್ರು ಯಾರ್ಯಾರಿದ್ದಾರೆ?
ಸರ್, ಇಲ್ಲಿದ್ದವರು ಎಲ್ಲ ಆಲ್ಮೋಸ್ಟ್ ಹೊಸ ಕಲಾವಿದರಿದ್ದಾರೆ. ಕೆಲವೊಬ್ಬರು ರಂಗಭೂಮಿಯವರು ಮತ್ತೆ ಕಿರುತೆರೆಯಲ್ಲಿ ಮಾಡಿರೋರು. ಬಹುತೇಕ ಎಲ್ಲ ಹೊಸಬ್ರೆ ಸರ್, ಬಹುತೇಕ ಎಲ್ಲ ಹೊಸಬ್ರು.
ಈ ವಲಸೆ ಬಂದಿರೋ ಚುನಾವಣೆ ಟೈಮಲ್ಲಿ ತುಂಬ ಅದನ್ನು ಹೇಳ್ಕೊಟ್ಟಿದ್ದೆ.
ಇಲ್ಲ ಇಲ್ಲ ಸರ್, ಇಲ್ಲ, ನೋ ಚುನಾವಣೆದು ಆ ಥರದ್ದೆಲ್ಲ ಏನಿಲ್ಲ.
ಲೋಕಲ್ ರಾಜಕಾರಣಿಗಳು ಅವರಿಂದ ಕಳ್ಳೋಟ್ಗಳು ಹಾಕ್ಸೋದಕ್ಕೆ ಮತ್ತು ಅವ್ರದ್ದು ಹೊಸದಾಗಿ ID card ಮಾಡೋದಕ್ಕೆ.
ಇಲ್ಲ, ನಂಗೆ ನಮ್ಮ ಏರಿಯಾದಲ್ಲಿ ಕಾರ್ಪೊರೇಟರ್ ಗೊತ್ತಿಲ್ಲ ಸರ್, ರಾಜಕೀಯ ಎಲ್ಲಿ.
ಟೆಕ್ನಿಷಿಯನ್ಸ್ ಎಲ್ಲ ಯಾರ್ಯಾರಿದ್ದಾರೆ?
ಸರ್, ಟೆಕ್ನಿಷಿಯನ್ಸ್ ಅಂದರೆ ಮ್ಯೂಸಿಕ್ ಡೈರೆಕ್ಟರ್ ಜಶ್ವಂತ್ ಅಂತ, ಜಶ್ವಂತ್, ನಮ್ಮ DOP Charan Teja, co director Sunita Nandan, ಇವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಕ್ಟರ್ ದುರ್ಗಾ, ಅಜ್ಜು ಅಂತ ಆರ್ಟಿಸ್ಟು, ಸುಜಿತ್ ಅಂತ artist plus assistant director ಪ್ರೀತಿ ಮೇಡಮ್ ಅವರು ಕಿರುತೆರೆ ಕಲಾವಿದರು. ನೀವು ಸಾಕಷ್ಟು ಸೀರಿಯಲ್ ಅಲ್ಲಿ ಅಲ್ಲಿ ನೋಡಿರ್ತೀರಾ. ಸೊ ಇವರೇ ಸರ್.
ಇಡೀ ಸಿನಿಮಾ ಡೈರೆಕ್ಷನ್ ಮಾಡೋಕ್ಕೆ ಸೆಟಲ್ ಇದ್ರ ನೀವು? ಯಾಕಂದ್ರೆ ಎಲ್ಲ ಹುಡುಕಿ ಹುಡುಕಿ ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತಿದ್ದೀರಿ.
ಸರ್, ಈ ನಮ್ಮ ಹೆಸರುಗಳು ಬೇಗ ನೆನಪಿರಲ್ಲ ಸರ್ ಅದೊಂದು.
ಈ ಸಾಂಗ್ಗಳು ಎಲ್ಲೆಲ್ಲಿ ಮಾಡಿದ್ರೆ ಸಾಂಗ್ ಸ್ವಲ್ಪ cinema detail
Sir, songs montage song sir ಬಹುತೇಕ. ಅಂದರೆ ಸಾಂಗ್ ಸಪ್ರೇಟಾಗಿ ಶೂಟ್ ಮಾಡಿದ್ದೇನಿಲ್ಲ, ಕಥೆಯಲ್ಲೇ ಅದು ಭಾಗವಾಗಿರುತ್ತೆ. ಸೊ ಮಾಂಟೇಜ್ ಸಾಂಗ್ಸ್ ಅಂದರೆ ಆ್ಯಕ್ಚುಲಿ ಸಿನಿಮಾ ಆದ್ಮೇಲೆ ಸಾಂಗ್ಸ್ ಮಾಡಿದ್ವಿ ಸರ್. ಹೌದು ಹೌದು ಸರ್, ಹೌದು.
ಎಷ್ಟು
ಕೋಟಿಗನಹಳ್ಳಿ ರಾಮಯ್ಯ ಅಂತ ಸರ್ ರಿಲೀಸ್ ಅವರೊಬ್ರು ಒಂದು ಸಾಂಗ್ ಬರೆದಿದ್ದಾರೆ, ಇನ್ನು ಉಳಿದ 3 ಸಾಂಗ್ ನಾನೇ ಬರೆದಿದ್ದೀನಿ ಸರ್.
ಇನ್ನು ಪ್ರೊಡ್ಯೂಸರ್ ಸರ್, ರೆಕಾರ್ಡ್ ಅನ್ನ ಮಾಡಿರುವಂತವ್ರು, ಕ್ರೀಡಾಪಟು ಆಗಿರ್ತೀರಾ, ಮೊದಲನೇದಾಗಿ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, ಈ ಕಡೆ ಒಲವು ಹೇಗೆ ಮೂಡ್ತು ಅಂತ ಹೇಳ್ಬಿಟ್ಟು.
ಇಲ್ಲ, ಎಲ್ಲಾರು ಆಗೋಕ್ಕಾಗತ್ತೆ ಅದು?
ಒಬ್ಬರೇ ಇಟ್ಕೊಳ್ಳಿ ಸರ್, ಅಲ್ಲೇ ಎಲ್ಲ ವಾಯ್ಸ್ ಬರುತ್ತೆ.
ಕೇಳಿಸ್ದಲ್ವಾ ಅದು? ತೆಗೀರಿ ಅದು, ಕೊಡಿ ಸರ್, ತೆಗೆದ್ಬಿಟ್ಟು. ಏನ್ರಿ ಅದೆಲ್ಲ? ಆರಾಮಾಗಿ ಎಲ್ಲ ಚಾನಲ್ ರೆಕಾರ್ಡ್ ಮಾಡ್ತಾರೆ, ನಿಮ್ದೇನು ಸರ್ ಸ್ಪೆಷಲ್ಲು? ಕೇಳಿಸ್ತಾ ಇದೆಯಲ್ವ ಆಡಿಯೋ? ಕೇಳಿಸಿಲ್ಲ ಅಂದ್ರೆ ಪರವಾಗಿಲ್ಲ.
ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಚೇತನ್ ಸರ್ಗೆ ಮತ್ತು ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಮನಂ ಸಿನಿಮಾ ಏನು ನಾವು ಆ ಟೀಮ್ ಕಡೆಯಿಂದ ನಿಮಗೆಲ್ರಿಗೂ ಕೂಡ ಸ್ವಾಗತ. ಅದೇ ರೀತಿ ಮನಂ ಅಂತ ಹೆಸರಿಟ್ಟಿದ್ದೀವಿ ಅಂತಂದರೆ ನಮ್ಮದು ಬೀರ್ಮಾನಹಳ್ಳಿ ಗ್ರಾಮ ಸರ್. ಅದರಲ್ಲಿ ಬೀರ ಮಾನ ಅಂತ ಬರ್ತದೆ. ಸೊ ಮಾನ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಮನಸ್ಸುಗಳು ಅಂತ ಪರಿವರ್ತನೆ ಮಾಡ್ತಾ ಮನಂ ಅಂತೇಳಿ ಅದನ್ನು ನನಗೆ ಕ್ರಿಯೇಟಿವಿಟಿ ಮಾಡಿಕೊಂಡೆ. ವೈಯಕ್ತಿಕವಾಗಿ ನಾನು ಆ್ಯಕ್ಚುಲಿ 43 ವರ್ಷಗಳಿಂದ ನಾನು ಕ್ರೀಡೆಯಲ್ಲಿ ಸಾಧನೆ ಮಾಡ್ಕೊಂಡು ಹೊರಟವನು. ಮೊನ್ನೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗಿದೆ ಸರ್ ಕ್ರೀಡಾ ವಿಭಾಗದಲ್ಲಿ. ಅದೇ ರೀತಿ 10,000 ಕಿಲೋಮೀಟರ್ ಸೈಕಲ್ ಮಾಡಿದ್ದೀನಿ ಈ ದೇಶದಾದ್ಯಂತ. ನೀರಾವರಿ, ಸಾಮಾಜಿಕ ಸಂದೇಶಗಳು, ಸಂವಿಧಾನ ಸಂರಕ್ಷಣೆ ಆ ಥರ. ಸೊ 60ರ ಏನು ನಮಗೆ 60 ವರ್ಷ, ಎರಡನೇ ಇನ್ನಿಂಗ್ಸಲ್ಲಿ ನಾನು ಸಿನಿಮಾ ಕಡೆ ಹೊರಟಿದ್ದೀನಿ. ಅಂತಂದರೆ ನಮ್ಮ ತಂದೆಯವರ ಅಪ್ಪಟ ಕಲಾವಿದರು. ಅವರು 1979ರಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ರಿಟೈರ್ಡ್ ಆದರು. ಆಮೇಲೆ ನಾವು 7th last public exam ಬರೆದಿದ್ದು ಕೂಡ 1979. ಈ ಸಿನಿಮಾ ಹೆಸರು ಕೂಡ 1979 ಬಂದಿದೆ. ಇವು ಮೂರು ನಮಗೆ ಕಾಕತಾಳಿ ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ ಸಿನಿಮಾ ಒಟ್ಟು ಸಾರಾಂಶ ನನ್ನ ಪ್ರಕಾರ ಬದುಕಲು ಬಿಟ್ಟು ಬದುಕಬೇಕು ಅಂತ, ಮತ್ತೆ ಗೌತಮ ಬುದ್ಧ ಗುರುಗಳ ಶಾಂತಿ ಸಂದೇಶವನ್ನು ಮತ್ತು ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ ಗೌತಮ ಬುದ್ಧ ಗುರುಗಳು ಜೊತೆಲಿ ಮಾನವನಾಗುವೆಯ ನೀ ದಾನವನಾಗುವೆ ಅಂತ ನಮ್ಮ ರಾಜಣ್ಣವ್ರ ಪ್ರಶ್ನೆ ಮನುಕುಲ. ಅದೇ ರೀತಿ ನಮ್ಮ ವಿಷ್ಣುವರ್ಧನ್ ಸರ್ ಅವರು ತುತ್ತು ಅನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ ತುಂಡು ಬಟ್ಟೆ ಸಾಕು ಅಂತಂದ್ರು. ಸೊ ಈ ಸಮಾಜದ ಇವೆಲ್ಲವೂ ನಮ್ಮ ಅಂಬರೀಷ್ ಅಣ್ಣವರು ಸ್ನೇಹ ಸೇತು ಬಂಧವನ್ನು ಕೊಟ್ಟರು. ಸೊ ಅದೇ ರೀತಿ ಶಂಕರ್ ನಾಗ್ ಸರ್ ಅವರು ಮಿಂಚಿನ ಓಟ ಕೊಟ್ಟರು. ಈ ಥರ 60ರ ಒಂದು 70s ಬರುವಾಗ ಅವಾಗ ಆಗ ಅನ್ನಿಸ್ತಾ ಇತ್ತು ಏನಾದರೂ ಮಾಡಿ ಒಂದು. ಜೊತೆಗೆ 2024 ನಮ್ಮ ತಂದೆಯವರ ಜನ್ಮ ಶತಾಬ್ದಿ ವರ್ಷ. ಅವರ ಒಂದು ಕಲಾ ಸೇವೆ ಮತ್ತು ತುಂಬ ಕಲಾ ಸೇವೆ ಮಾಡೋರು ಅವರು. 2 ರೂಪಾಯಿಗೆ ಹರಿಕತೆ ಮಾಡಿದೆ. 2 ರೂಪಾಯಿಗೆ 75ನೇ ಇಸ್ವಿಯಲ್ಲಿ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಯಾರೇ ಕರೆದ್ರು ಹರಿಕತೆ ಮಾಡೋಕೆ ಹೋಗ್ತಾ ಇದ್ರು. ಅವ್ರು ಎಷ್ಟು ಕೊಟ್ಟರೆ ಎಷ್ಟು ತೊಗೊಂಬರೋರು. ಪಕ್ಕದೂರು ಅರ್ನಾಗನಹಳ್ಳಿಯಲ್ಲಿ ಒಂದು ದಿವಸ ಕತೆಗೆ ಹೋಗಿದ್ವಿ. ಯಾಕಂದ್ರೆ ನಾವು ಮಿಡ್ಲ್ ಸ್ಕೂಲ್ ತಂದೆ ಜೊತೆಲಿ ಹೋಗ್ತಾ ಇದ್ವಿ. ಎಲೆ ಅಡಿಕೆಯಲ್ಲಿ ಏನು ಕೊಟ್ಟರೆ ಅದನ್ನ ತೊಗೊಂಬಂದ್ಬಿಡ್ತಾ ಇದ್ರು ಕಾಸು. ಮನೇಲಿ ನೋಡಿದ್ರೆ 2 ರೂಪಾಯಿ ಕೆಂಪು ನೋಟು, 2 ರೂಪಾಯಿ. ಅಂತ ತುಂಬ ಪ್ರಾಮಾಣಿಕ ಕಲಾ ಸೇವೆ ಮಾಡ್ಕೊಂಡ್ಬಂದು ತಂದೆಯವ್ರನ್ನ ಆ ಕಲೆಯನ್ನು ಉಳಿಸ್ಕೋಬೇಕನ್ನೋ ಉದ್ದೇಶಕ್ಕೆ ಸಿನಿಮಾ ಕೊಟ್ಟಿ ಸರ್. ಮೋಸ್ಟ್ಲಿ ಸಿನಿಮಾ ಬೆಂಗಳೂರು ರಾಜಧಾನಿಗೆ ಬಂದು ಕೂತಿದೆ. ಸೊ ಸಿನಿಮಾ ಸಕ್ಸಸ್ ಆಗಬೇಕು ಅಂತಂದರೆ ತಾವುಗಳೇ ಭೂಮಿಕೆ ನನ್ನ ಪ್ರಕಾರ. ಸೊ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಚೇತನ್ ಸರ್, ಸುಮಾರು 3 ವರ್ಷಗಳಿಂದ ಭಾಳಷ್ಟು ಚೇತನ್ ಸರ್ ಅವ್ರನ್ನ ಭೇಟಿ ಆಗ್ಬೇಕನ್ನೋ ಮನಸ್ಸಿತ್ತು. ಅದು ವೇದಿಕೆ ಮೇಲೆ ನಮಗೆ ಸುಸೂತ್ರವಾಗಿ ತುಂಬ ಅನಾಯಾಸವಾಗಿ ನಮಗೆ ಪಕ್ಕದಲ್ಲಿ ಕೂತಿದ್ದಾರೆ, ತುಂಬ ಖುಷಿ ಅನ್ನಿಸ್ತದೆ. ಸಿನಿಮಾ ಸಕ್ಸಸ್ ಆಗ್ಬೇಕಂತಂದ್ರೆ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಆ ಎಡಪಾಯ ಆಗ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ ಸರ್. ಕೇಳ್ಬೋದು ಸರ್.
ಸಿನಿಮಾದಲ್ಲಿ ನಿಮ್ಮ ತಂದೆಯವ್ರದ್ದು ಏನಾದ್ರು ಕಲೆ ಬಗ್ಗೆ ಅಂದರೆ ಏನಾದ್ರು ಒಂದು ನೆನಪು ಏನಾದ್ರು ಬರೋ ಥರ ಮಾಡಿದ್ದೀರಾ?
ಇಲ್ಲ ಸರ್, ಆ್ಯಕ್ಚುಲಿ ತಂದೆಯವ್ರ ಹೆಸರು ಮುನಿಯಪ್ಪ. ಆ ಮನ ತಂದೆಯವ್ರ ಹೆಸರನ್ನು ಕೂಡ ಅದರಲ್ಲಿ ಮಿಳಿತ ಮಾಡಿದ್ದೀವಿ. ನಮ್ಮೂರ ಹೆಸರು ಮಾನ ಅಂತ ಬರೋದ್ರಿಂದ ಆ ಮಾನವನ್ನು ಕೂಡ ಇಟ್ಕೊಂಡಿದ್ದೀವಿ. ಹಾಗಾಗಿ ತಂದೆಯವರ ಅವ್ರಿಗೆ ಸಿನಿಮಾ.
ಈ ಕ್ರೀಡೆಯಿಂದ ಸಿನಿಮಾ ಬರುತ್ತಂತ ಅನಿಸಿದೆ ನಿಮಗೆ?
ಹೌದು ಸರ್, ಆ್ಯಕ್ಚುಲಿ ಸಿಕ್ಸ್ತಲ್ಲಿರುವಾಗ 73 4ನೇ ಇಸ್ವಿಯಲ್ಲಿ ತಾಲೂಕ್ ಲೆವೆಲ್ವರೆಗೂ ಹಾಡುಗಾರನಾಗ ಹೋಗಿದ್ದೆ ಸರ್. ಸಾಂಗ್ಸ್ ಟಚ್ ಇತ್ತು, ಯಾಕಂದ್ರೆ ತಂದೆಯವರ ಹರಿಕತೆ ಮಾಡುವಾಗ ಜೊತೆಲಿ ಜೊತೆಲಿ ಇದ್ದಿದ್ದು. ಸೊ ಹಂಗಾಗಿ ತಾಲೂಕ್ ಲೆವೆಲ್ವರೆಗೂ ಸಾಂಗ್ಸಲ್ಲಿ ಹೋಗಿದ್ದೆ. ಅದು ಆ ಕಡೆ ಮನಸ್ಸಿತ್ತು. ಯಾವಾಗ 2024 ಜನ್ಮ ಶತಾಬ್ದಿ ವರ್ಷದಲ್ಲಿ ನಾವು ನಮ್ಮ ತಮ್ಮಂದಿರೆಲ್ಲ ಸೇರಿಕೊಂಡು, ನನಗೆ 5 ಜನ ತಮ್ಮಂದಿರಿದ್ದಾರೆ ಸರ್, ನಾವೆಲ್ಲ ಮಾತನಾಡಿಕೊಂಡು ಒಂದು ಮೂವಿ ಮಾಡೋಣ, ತಂದೆಯವರು ಉಳಿಬೇಕು. ಸುತ್ತಮುತ್ತ ಗ್ರಾಮಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಶಿಷ್ಯರಿದ್ದಾರೆ. ತಬಲಾ, ಹಾರ್ಮೋನಿಯಂ, ಹಾಡುಗಾರಿಕೆ ಎಲ್ಲದರಲ್ಲಿ ಇದ್ದರು. ಇವಾಗ ಆ್ಯಕ್ಚುಲಿ ಆಧ್ಯಾತ್ಮ ಮತ್ತು ಆ ಕಡೆಗೆ ಕಲೆ ಕಡೆ ಅವರಿದ್ರು. ನಾನು ಸಂಪೂರ್ಣವಾಗಿ ನಮ್ಮ ತಂದೆಯವ್ರನ್ನ, ಅಂದರೆ ನಾನು ಕ್ರೀಡೆ ಕಡೆ ಬಂದ್ಬಿಟ್ಟೆ. ನಮ್ಮ ತಂದೆಯವರು ರಂಗಮಂದಿರ ಅಂದರೆ ಕನ್ನಡ ಸಂಸ್ಕೃತಿ ಇಲಾಖೆ, ಆ ಇಲಾಖೆ ಕಡೆ ಅವರು ನಿರಂತರವಾಗಿದ್ದರು. ನಾವಿವಾಗ ಕ್ರೀಡಾ ಇಲಾಖೆ ಕಡೆ ಇದ್ದೀವಿ. ಸೊ ಒಟ್ಟಾಗಿ ನಮ್ಮ ಗ್ರಾಮದ ಮತ್ತು ನಮ್ಮ ಸೇವೆಯನ್ನ ಎರಡು ರೀತಿಯಲ್ಲಿ ಹೋದ್ರು ಕೂಡ ಮುಟ್ಟೋದು ಒಂದೇ. ನಮಗೆ ಗೌತಮ ಬುದ್ಧ ಮತ್ತು ಆಸೆಯೇ ದುಃಖಕ್ಕೆ ಮೂಲ. ಯಾಕಂದರೆ ಸರಳತೆಯಲ್ಲಿ ಬದುಕೋದ್ರು ನಮ್ಮ ತಂದೆಯವರು, ಅಳವಡಿಸ್ಕೊಂಡಿದ್ದೀವಿ. ಸೊ ಈ ಮೂಲಕ ಒಂದು ಸಿನಿಮಾ ಮಾಡಬೇಕು ಅಂತೇಳಿ ವಿಸ್ಮಯ ಅನಿಸ್ತದೆ. ಭಾಳಷ್ಟು ಕ್ರೀಡಾ ವೇದಿಕೆಗಳಲ್ಲಿ ಮಲೇಷ್ಯಾ, ಶ್ರೀಲಂಕಾ, ಚೈನಾ, ಜಪಾನ್ ಆ ಕಡೆ ಎಲ್ಲ ಹೋಗಿರೋದು. ನನ್ನದೇ ರಾಜ್ಯದ ರಾಜಧಾನಿಯಲ್ಲಿ ನಮ್ಮ ಕನ್ನಡಿಗರ ಮುಂದೆ, ಅದು ನಮ್ಮ ಚೇತನ್ ಸರ್ ಮುಂದೆ ಕೂತಿದ್ದೀವಿ. ತುಂಬ ಖುಷಿ ಅನ್ನಿಸ್ತದೆ. ನೀವು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕು ಸರ್ ಸಿನಿಮಾಗೆ. ನಿಮ್ಮ ಯಾಕಂದ್ರೆ ಹೊಸದಾಗಿ ಬರ್ತಾ ಇರೋದು, ಹೊಸ ಬೆಳಕನ್ನು ಬರ್ತಾ ಇರೋದು. ಸೊ ಅದೆಲ್ಲ ತಮ್ಮ ಕೈಗಳಲ್ಲೇ ಇದೆ. ನೀವೆಲ್ಲ ಸಪೋರ್ಟ್ ಮಾಡಿ ಸರ್. ಸಿನಿಮಾ ಚೆನ್ನಾಗಿದೆ ಸರ್.
Thank you, thank you sir. ನಮ್ಮೆಲ್ಲರ ಸಪೋರ್ಟ್ ಹೊಸಬರಿಗೆ ಇದ್ದೇ ಇರುತ್ತೆ ಅಂತ ಹೇಳ್ತಾ.
1979 ಆ ಕಾಲಘಟ್ಟದಲ್ಲಿ.
ಕಥೆನ ಆ ಮೆಂಬರ್ಗೂ ಇಶ್ಯೂ ಏನು ಸಂಬಂಧ?
ಹೌದು ಸರ್, ಇದು 1979ರಲ್ಲಿ ಕಾಲಘಟ್ಟದ ಕಥೆನೇ. ಅದು 1905ರಲ್ಲಿ ಕತೆ ಶುರುವಾಗಿ 79ಕ್ಕೆ ಎಂಡ್ ಆಗುತ್ತೆ ಸರ್ ಕತೆ. ಈ ಮಧ್ಯೆ ನಡೆಯೋ ಕತೆ.
ಸಿನಿಮಾದಲ್ಲಿ ಮುಖ್ಯ ಪಾತ್ರವನ್ನ ವಹಿಸಿರುವಂತಹ ಪ್ರಾಣ್ವಿ ಗೌಡ, ಕತೆ ಹೇಗೆ ಬಂತು? ನೀವು ಸಿನಿಮಾ ಕುರಿತಾಗಿ, ಪೋಸ್ಟರ್ ಕುರಿತಾಗಿ ಒಂದೆರಡು ಮಾತು.
ಅದಕ್ಕೆ ಕಾರಣ SVN.
ವೇದಿಕೆ ಮೇಲೆ ಇರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮನ, ಹಾಗೂ ನಮ್ಮ ಮಾಧ್ಯಮ ಬಂಧುಗಳಿಗೂ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರ. ನನಗೆ ಇದು ಒಂದು ಸುನಿಲ್ ಅನ್ನೋ ಒಬ್ಬರು ಕಾಸ್ಟಿಂಗ್ ಅವರಿಂದ ನಮ್ಮ ಪರಿಚಯ ಆಯಿತು. ನಮ್ಮ ಚರಣ್ ಸರು ಈ ಮೂವಿ ಬಗ್ಗೆ ಹೇಳಿದರು. ಸೊ ಅದಾದಮೇಲೆ ಅಷ್ಟು ಮುಖಗಳು ಬಂದ್ರೂ ನನಗೊಂದು ಅವಕಾಶ ಕೊಟ್ಟಿದ್ದು ನಮ್ಮ Pushparaj sir. Thank you Pushparaj sir, ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಟೈಟಲ್ ಬಗ್ಗೆ ಹೇಳಬೇಕು ಅಂತಂದರೆ ಆಲ್ರೆಡಿ ಹೇಳಿದ್ದಾರೆ ನಮ್ಮ ಡೈರೆಕ್ಟರ್ ಸರ್, ಸೊ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಈ ಮೂವಿ ಬಗ್ಗೆ ಅಂತಂದರೆ ಪ್ರತಿಯೊಬ್ಬರು ಆರ್ಟಿಸ್ಟಿಗೂ ಈಗ ಬೇರೆ ಬೇರೆ ರೀತಿಯ ಅವಕಾಶಗಳು ಬರುತ್ತೆ. ಬಟ್ ಈ ಮೂವಿನಲ್ಲಿ ನನಗೆ ಯೂತಿಂದ ವಯಸ್ಸಾಗೋವರೆಗೂ ಒಂದು ಜರ್ನಿ ಇದೆಯಲ್ಲ, ಅದು ಒಂದು ಬಹಳ ಅದ್ಭುತವಾಗಿತ್ತು. ಈ ಶೂಟಿಂಗ್ನ ಆಲ್ಮೋಸ್ಟ್ ನಾವು ಒಂದು ವರ್ಷ ತಗೊಂಡು ಮಾಡಿದ್ದೀವಿ. ಸೊ ನೀವು ಇಲ್ಲಿ ಪ್ರತಿಯೊಬ್ಬರು ಇಂಟ್ರೆಸ್ಟು ಇಷ್ಟು ಅದ್ಭುತವಾಗಿ ಬಂದಿದೆ ಅಂತಂದರೆ, ಇಲ್ಲಿರೋ ಬರೀ ಪಾತ್ರಗಳಲ್ಲ, ಇಲ್ಲಿರೋ ಟೆಕ್ನಿಷಿಯನ್ಸು ಪ್ರತಿಯೊಬ್ಬರು, ಮೇಕಪ್ ಆರ್ಟಿಸ್ಟ್ ಆಗಲಿ, ನಮ್ಮ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಲಿ, ಪ್ರತಿಯೊಬ್ಬರು ಒಂದು ವರ್ಷ ಆ ಜರ್ನಿನ ಅದೇ ಸ್ಪಿರಿಟ್ ಇಟ್ಕೊಂಡು, ಅಷ್ಟೇ ಎನರ್ಜಿ ಇಟ್ಕೊಂಡು ಮಾಡ್ಕೊಂಡು ಬರೋದಿದೆ. ಅದು ನಿಜವಾಗ್ಲೂ ಸಾಮಾನ್ಯವಾದ ಕೆಲಸ ಅಲ್ಲ. ತುಂಬ ಚೆನ್ನಾಗಿ ನೀವೇ ಈಗ ನೋಡಿದ್ರಿ, ಈಗ ಹೇಗೆ ಬಂದಿದೆ ಮೇಕಿಂಗ್ ವಿಡಿಯೋ ಅಂತ. ಬಹಳ ಚೆನ್ನಾಗಿ ಬಂದಿದೆ, ಮೂವಿನ ಅಷ್ಟೇ ಚೆನ್ನಾಗಿ ಬಂದಿದೆ. ಹಾಗೆ ನಮ್ಮ ಪ್ರೊಡ್ಯೂಸರು ಹೇಳ್ದಾಗೆ ಇಲ್ಲಿವರೆಗೂ ನಮ್ಮ ಜರ್ನಿ ಇತ್ತು. ಇದಾದಮೇಲೆ ಏನೇ ಇದ್ರೂ ಈಗ ನಮ್ಮ ಮೀಡಿಯಾ ಅವರು ನಮ್ಮಂತಹ ಚಿಕ್ಕ ಚಿಕ್ಕ ಕಲಾವಿದರು ಈಗ ಪರದೆ ಮೇಲೆ ಒಂದು ಹೆಸರು ಮಾಡಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ಅಂತೂ ಬೇಕೇ ಬೇಕು. ಸೊ ನಾನು ಎಲ್ಲ ನಿಮ್ಮಲ್ಲಿ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತೀನಿ. ಇಲ್ಲಿ ದೊಡ್ಡವ್ರನ್ನ ಇಷ್ಟು ಮಟ್ಟಿಗೆ ಬೆಳೆದಿರೋದಕ್ಕೆ ನೀವೇ ಕಾರಣ. ಅವರು ಫಸ್ಟ್ ಟೈಮ್ ಬಂದಾಗ ಅವ್ರದ್ದು ಒಂದು ಮೊದಲನೇ ಸಿನಿಮಾ ಆಗಿತ್ತು. ಹಾಗೆ ಇಲ್ಲಿರೋ ಪ್ರತಿಯೊಬ್ಬರಿಗೂ ಎಷ್ಟೋ ಜನಕ್ಕೆ ಮೊದಲನೇ ಸಿನಿಮಾನೇ. ಸೊ ನೀವು ನಮ್ಮ ಈ ಥರ ಚಿಕ್ಕ ಚಿಕ್ಕ ಪಾತ್ರಗಳಿಗೆ ನೀವು ಫೋಕಸ್ ಮಾಡಿ ಅವ್ರನ್ನ ಹೈಲೈಟ್ ಮಾಡಿದ್ರೆ ನಾಳೆ ಒಬ್ಬರು ಅದ್ಭುತ ಕಲಾವಿದರು ಮುಂದೆ ಬಂದೇ ಬರ್ತಾರೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. Thank you.
ಖಂಡಿತ ಖಂಡಿತ ಪ್ರಾಣ್ವಿ, ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಹೇಳ್ತಾ thank you ಮಾತನಾಡಿದಕ್ಕಾಗಿ. ಇನ್ನ ಸಿನಿಮಾದಲ್ಲಿ ಎಸ್
ಹೇಳಿ ಅವ್ರೇನು ಬರೀ ಅವ್ರ ಬಗ್ಗೆ ಹೇಳಿ ಮೇಡಮ್, ನಿಮ್ಮ ಪಾತ್ರದ ಅದೆಲ್ಲ ಮಾಡ್ತಾ
ನನ್ನ ಪಾತ್ರ ಹೆಸರು ಲಕ್ಷ್ಮಿ ಅಂತ. ಲಕ್ಷ್ಮಿ ಪಾತ್ರ ಹೇಗೆ ಅಂತಂದರೆ, ನನ್ನ ಗಂಡ ಕಷ್ಟದಲ್ಲೂ ಸುಖದಲ್ಲೂ ಹೇಗೆ ಇದ್ರೂ ಆತನ ಅನುಸರಿಸಿ ಮತ್ತು ಆತನಿಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿಕೊಂಡು ಹೋಗುವಂಥ ಒಂದು ಸಿಂಪಲ್ ಪಾತ್ರ.
ಯಂಗ್ ಏಜಿಂದ ಏಜ್ ಆಗೋರ್ಗು ಪಾತ್ರ ಅದನ್ನು ಹೇಗೆ
ಹೌದು.
ಇದಾದ್ರೂ ಏನೂ ಮಾತಾಡಲ್ಲ.
ನಿರ್ವಹಣೆ ಮಾಡ್ತೀರಿ ಪಾತ್ರ? ಹ್ಞೂ.
ಎಂಗೇಜ್ ಹೇಗೆ ನಿರ್ವಹಣೆ ಹೇಗೆ ಹೇಳಿದೆ?
ಮೇಕಪ್ಪು ಎಲ್ಲ ಚೇಂಜ್ ಆಗುತ್ತಲ್ಲ ಬಾಡಿ ಲ್ಯಾಂಗ್ವೇಜ್ ಎಲ್ಲ, ಅದನ್ನೆಲ್ಲ ಯಾವ ಥರ ಮ್ಯಾನೇಜ್ ಮಾಡ್ತೀರಿ?
ಹೌದು ಸರ್, ಆ್ಯಕ್ಚುಲಿ ಒಬ್ಬ ಆರ್ಟಿಸ್ಟಿಗೆ ಎಂಗೇಜ್ ಆಗಲಿ ಅಥವಾ ಓಲ್ಡ್ ಏಜ್ ಆಗಲಿ, ತಾನು ತನ್ನ ಪಾತ್ರನ ಅರ್ಥ ಮಾಡ್ಕೊಳೋದು ಮಾತ್ರ ಅದು ಸಾಧ್ಯ. ಮೇಕಪ್ ಅದು ಪರ್ದೆ ಮೇಲೆ ಹೋದ್ರೂ ನಮ್ಮ ನಡವಳಿಕೆ, ನಮ್ಮ ಪಾತ್ರಗಳು ಎಷ್ಟು ನಾವು ನಾವು ಒಗ್ಗಿಸ್ಕೊಂತೀವಿ ಅಂದ್ರ ಮೇಲೆ ಅದು ಚೆನ್ನಾಗಿ ಬರುತ್ತೆ. ಅದು ನಿಮಗೆಲ್ಲ ಗೊತ್ತೇ ಇದೆ, ಎಷ್ಟೊಂದು ಸಿನಿಮಾಗಳು ನೀವು ನೋಡ್ತಾ ಇದ್ದೀರಾ. ಸೊ ನೀವು ಹೇಳಿದ್ರು ಹೇಗೆ ಅಳವಡಿಸ್ಕೊಂಡ್ರಿ ಅಂತಂದರೆ, ಆ ಪಾತ್ರ ಬಂದಾಗ, ಆ ಮೇಕಪ್ ಇದ್ದಾಗ ಅದಕ್ಕೇನು ಬೇಕು ಅಷ್ಟನ್ನು ಕೊಟ್ಟು, ವಯಸ್ಸಾದ್ಮೇಲೆ ಆ ಪಾತ್ರಕ್ಕೆ ಹೇಗೆ ನಾವು ಪಾತ್ರ ಮಾಡ್ತೀವಿ, ಆ ಸ್ಕ್ರೀನ್ ಏನಿದೆ, ಆ ಸ್ಟೋರಿ ಏನಿದೆ, ಅದಕ್ಕೆ ಮಾತ್ರ ನಾವು ಸೀಮಿತವಾಗಿ ಇಟ್ಕೊಂಡು ಮಾಡಿದ್ದೀವಿ ಸರ್. Thank you.
Sir, ನೀವು ಪ್ರಶ್ನೆನೇ ಕೇಳಿ.
ಎಸ್, ಅಮೃತ ಗೌಡ.
Okay Chetan sir, thank you ನಮ್ಮ ಪೋಸ್ಟರ್ನ ಲಾಂಚ್ ಮಾಡಿದ್ದಕ್ಕೆ.
ಅದೇನು ಹೇಳಿ, ಅದೇನು?
ಆ್ಯಂಡ್ ಇಲ್ಲಿ ಬಂದಿರೋರು ಎಲ್ಲರಿಗೂ welcome. ನನ್ನ ಹೆಸರು ಅಮೃತ ಗೌಡ. ಇದಕ್ಕೂ ಮುಂಚೆ ನಾನು ಬೇರೆ ಬೇರೆ ಮೂವೀಸ್ ಮಾಡಿದ್ದೀನಿ. ನನ್ನ ಪಾತ್ರದ ಬಗ್ಗೆ ಅದೇ ಕಂಡು ಕಷ್ಟಪಟ್ಟಿದ್ದೀವಿ ಅಂತ ಮೇಕಿಂಗಲ್ಲಿ ನೀವು ನೋಡ್ಬೋದು. ಆದರೆ ಪರದೆ ಮೇಲೆ ಯಾವುದು ನಮ್ಗೆ ಕಾಣಿಸೋದೇ ಇಲ್ಲ. ನಮ್ಮ ಮೇಕಿಂಗ್ ವಿಡಿಯೋ ನೋಡಿದ್ರೆ ಪ್ರತಿಯೊಬ್ಬರು ಈ ಕೆಲಸ ಅಂತ ಅಲ್ಲ, ಎಲ್ಲರಲ್ಲೂ ಕೆಲಸಗಳು ಮಾಡಿದ್ದಾರೆ. ಟೆಕ್ನಿಷಿಯನ್ಸ್ ಬಂದು ಬೇರೆ ಕೆಲಸ ಮಾಡಿರ್ಬೋದು, ಅಥವಾ ಡೈರೆಕ್ಷನ್ ಟೀಮ್ ಅವ್ರು ಬಂದು ಬೇರೆ ಕೆಲಸ ಮಾಡಿರ್ಬೋದು, ಮೇಕಪ್ ಅವ್ರು ಆಗಿದ್ರು ನಮಗೆ ಏನಾದರೂ ಬೇಕು ಅಂದರೆ ಇಮಿಡಿಯೇಟಾಗಿ ಆ ಕೆಲಸನೂ ಮಾಡಿದ್ದಾರೆ. ಇಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿಕೊಂಡು ಒಬ್ರಿಗೊಬ್ರು ಇಲ್ಲಿವರೆಗೂ ಬಂದು ನಿಂತಿದ್ದೀವಿ. ಇನ್ನು ಮುಂದೆ ನಿಮ್ಮ ಸಪೋರ್ಟ್ ಬೇಕು. ನೀವು ಹೇಗೆ ನಮ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದೇ ತುಂಬ ಇಂಪಾರ್ಟೆಂಟ್ ನಮಗೆ. ನನಗೆ ಆಪರ್ಚುನಿಟಿ ಕೊಟ್ಟಂಥ ಪುಷ್ಪರಾಜ್ ಸರ್ಗೆ thank you.
ಒಂದು.
ಪ್ರಶ್ನೆಗಳೇನಾದ್ರೂ ಇದೆಯಾ ಮಾಧ್ಯಮ ಮಿತ್ರರಿಂದ? ಓಕೆ, ಅಜ್ಜು ಅವ್ರಿಗೆ ಮೈಕ್ ಪಾಸ್ ಮಾಡಿ.
ಮೊದಲಿಗೆ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತೆ ಈ ಒಂದು ಪ್ರೆಸ್ ಮೀಟ್ ನೋಡ್ತಾರಂಥ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರ. First time the 1979 Untold Story ಸಿನಿಮಾದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಏನಾದರೂ ಸಣ್ಣ ಪುಟ್ಟ ತಪ್ಪಾದರೆ ಮಾತಾಡೋದ್ರಲ್ಲಿ ದಯವಿಟ್ಟು ಕ್ಷಮಿಸಿ. ನನ್ನ ಹೆಸರು ಅಜ್ಜು, ಮೂಲತಃ ಕೋಲಾರದವನು. ಸದ್ಯಕ್ಕೆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ. ಇದ್ರ ಜೊತೆಯಲ್ಲೇ ಸಣ್ಣ ಪುಟ್ಟ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ತಿರ್ತೀನಿ. ಸುಮಾರು ಒಂದು 4-5 ವರ್ಷಗಳಿಂದ ಒಂದೇ ಕನಸು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು, ದೊಡ್ಡ ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕು. ಈ ಒಂದು ನಿಟ್ಟಿನಲ್ಲಿ ಸುಮಾರು ಶಾರ್ಟ್ ಫಿಲ್ಮ್ಗಳಲ್ಲಿ ಆ್ಯಕ್ಟ್ ಮಾಡಿದೆ. ಶೈತಾನ್ ಅನ್ನುವಂತಹ ಒಂದು ಮಾಡಿದೆ. ಸುಮಾರು 4 ಭಾಷೆಗಳಲ್ಲಿ ಡಬ್ ಮಾಡಿ ಯೂಟ್ಯೂಬ್. ನಾನು ಅನ್ಕೊಂಡಿದ್ದು ನಮ್ಮ ಕೋಲಾರದಲ್ಲಿ ಇರೋಂಥ ಅಟ್ಲೀಸ್ಟ್ ಒಂದು ಶೋ ಆದ್ರೂ ನಡ್ಸೋಣ ಅಂತೇಳಿ ಬಹಳ ಪ್ರಯತ್ನ ಪಟ್ಟೆ. ಲೀಡ್ ರೋಲ್ ಆಗಿ ಆಕ್ಟ್ ಮಾಡಿದೆ. ಅದ್ರ ಜೊತೆಯಲ್ಲಿ ಕಿಡಿಗೇಡಿಸ್ ಆಫ್ ರಾಮಪುರ ಅನ್ನುವಂತಹ ಸಿನಿಮಾದಲ್ಲೂ ಸಹ ಮಾಡಿದೆ. ಆದ್ರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇಂದ ಸಿನಿಮಾಗಳು ಬರುವಂತಹ ದಿನಗಳಲ್ಲಿ ಬರ್ಬೋದು ಅಂತ ಅನ್ಸುತ್ತೆ. ಅದಾದ್ಮೇಲೆ ಡೈರೆಕ್ಟರ್ ಪುಷ್ಪರಾಜ್ ಮಾಡಿದ್ರು, ಈ ಥರದ ಕತೆ ಇದೆ, ಈ ಒಂದು ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಸರ್ ಖಂಡಿತ ಮಾಡ್ತೀನಿ ಸರ್, ಯಾವುದೇ ಒಂದು ಪಾತ್ರ ಕೊಟ್ಟರು ಕೂಡ ನಾನು ಮಾಡಿ ಭೇಟಿ ಆದೆ. ಭೇಟಿ ಆದಾಗ ಸಿನಿಮಾ ಬಗ್ಗೆ ನನಗೆ ಸುಮಾರು ಒಂದು 2 ಅವರ್ ಎಕ್ಸ್ಪ್ಲೈನ್ ಮಾಡಿದ್ರು. ಆ ಸಿನಿಮಾ ಕತೆ ಕೇಳಿದ್ರೆ ಕಣ್ಣಲ್ಲಿ ನೀರು ಬಂದು ಸರ್ ಬೀರ್ಮನಲ್ಲಿ ವಸಿ ಇಟ್ಟು ಫೈನಾನ್ಷಿಯಲಿ ಸಪೋರ್ಟ್ ಮಾಡಿ ಸಿನಿಮಾನ ಇಲ್ಲಿ ಗಂಟ ತಂದಿದ್ದಾರೆ. ಈ ಒಂದು ವೇದಿಕೆ ಮುಖಾಂತರ ಅವರಿಗೆ ನಾನು ಧನ್ಯವಾದನ ಸಲ್ಲಿಸ್ತೀನಿ. ಸಿನಿಮಾದ ಮುಹೂರ್ತದಿಂದ ಹಿಡಿದು ಇವತ್ತಿನ ಒಂದು 8-9 ತಿಂಗಳು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶೂಟಿಂಗ್ ನಡೆದಿರೋಂಥದ್ದು. ಸುಮಾರು ಒಂದು 4-5 ಕಡೆ ಸಿನಿಮಾಗೋಸ್ಕರ ಸೆಟ್ಗಳು ಹಾಕಿದ್ದೀವಿ. ಆ ಪೋಸ್ಟರ್ಗಳಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಹಾಕೊಂಡಿದೀವಿ ಅಂತ. ಅದೇ ರೀತಿಯಾದಂತಹ ಜೂನಿಯರ್ ಆರ್ಟಿಸ್ಟ್ ಹಾಕಿರೋಂಥದ್ದು. ಜೂನಿಯರ್ ಆರ್ಟಿಸ್ಟ್ ಅಂತ ಬಂದಾಗ ಸುಮಾರು ಸಿನಿಮಾಗಳ ಜೂನಿಯರ್ ಆರ್ಟಿಸ್ಟ್ ಬಂದಿದ್ರು. ಅದೇ ರೀತಿಯಾದಂತಹ ಕಾಸ್ಟ್ಯೂಮ್ ನಮ್ಮ ಜೊತೆಯಲ್ಲಿ ಆಕ್ಟ್ ಮಾಡಿರೋಂಥದ್ದು. ವಯಸ್ಸಾಗಿರಂತ ಅಜ್ಜಿ, ವಯಸ್ಸಾಗಿರಂತ ತಾತ, ಮಕ್ಕಳು ಇವರೆಲ್ಲರೂ ಕೂಡ ನಮ್ಮ ಜೊತೆಯಲ್ಲಿ ಆಕ್ಟ್ ಮಾಡಿರೋಂಥದ್ದು. ಬಿಸಿಲು, ಮಳೆ, ಗುಡ್ಡ, ಕೆಲವೊಂದು ಸಮಯದಲ್ಲಿ ಯಾವ ರೀತಿಯಾದಂತಹ ಸೀತು ಅಂತಂದ್ರೆ 3-4 ಕಿಲೋಮೀಟರ್ ಓಡಬೇಕಾಗಿತ್ತು, ನಡಿಬೇಕಾಗಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಸಹಿಸಿಕೊಂಡು ಜೂನಿಯರ್ ಆರ್ಟಿಸ್ಟ್ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಒಂಥರ ಫ್ಯಾಮಿಲಿ ಮೆಂಬರ್ ತರ ನಮ್ಮ ಜೊತೆನಲ್ಲಿದ್ದು ಸಪೋರ್ಟ್ ಮಾಡಿದ್ದಾರೆ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್, ಅವ್ರದ್ದೆಲ್ಲ ಡೈರೆಕ್ಟ್ ಹೇಳ್ತಾರೆ. ನಿಮ್ದು ಹೇಳಿ, ನಿಮ್ದು ಏನು ಮಾಡಿದ್ದೀರಾ, ನಿಮ್ಮ ಪಾತ್ರ ಏನು?
ಖಂಡಿತ ಹೇಳ್ತೀನಿ ಸರ್, ಅದು ಬರ್ತಾ ಇದೆ, ಅದ್ರ ಜೊತೆನಲ್ಲೇ ಹೇಳ್ತೀನಿ.
ಅಲ್ಲ, ಬೇರೆ ಪ್ರೆಸ್ ಮೀಟ್ ಇದೆ, ಇನ್ನು ಹೋಗಬೇಕು.
ಹೌದಾ?
ನಿಮ್ದು ಹೇಳಿ ಹೇಳಿ.
ಆಯ್ತು. ನಾನು ಈ ಒಂದು ಸಿನಿಮಾದಲ್ಲಿ ಒಬ್ಬ ಹೋರಾಟಗಾರನಾಗಿ ಆಕ್ಟ್ ಮಾಡಿದ್ದೀನಿ. ನಮ್ಮ ಮೇಲೆ, ನಮ್ಮ ಜನಗಳ ಮೇಲೆ ನಡೀತಾರಂತಹ ಒಂದು ದಬ್ಬಾಳಿಕೆಯ ವಿರುದ್ಧ, ಚಿಕ್ಕೋರು ದೊಡ್ಡವರು ಅನ್ನುವಂತಹ ಒಂದು ಭೇದ ಭಾವದ ವಿರುದ್ಧ, ತಮ್ಮ ಅಸ್ತಿತ್ವಕ್ಕೋಸ್ಕರ ಇರುವಂತಹ ಜನಗಳನ್ನ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಹೋರಾಟ ಮಾಡುವಂತಹ ಕ್ಯಾರೆಕ್ಟರ್ ಈ ಒಂದು ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ. ಆಸ್ ಎ ಯಂಗ್ ಏಜ್ character ಮತ್ತೆ ಓಲ್ಡ್ ಏಜ್ ಕ್ಯಾರೆಕ್ಟರ್, ಇದೆರಡೂ ಈ ಒಂದು ಸಿನಿಮಾದಲ್ಲಿ ನಾನು ಸಿನಿಮಾದಲ್ಲಿ ಆಕ್ಚುಲಿ ವಿಲನ್ ಆಗಿ.